ಹಾಯ್, ಹಲೋ, ನಮಸ್ತೆ, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಇದು ನನ್ನ ಹಿಂದಿನ ವಿಡಿಯೋ ಕಂಟಿನ್ಯೂಷನ್ ವಿಲಾಗ್ ಆಗಿರುತ್ತೆ. ನಿಮಗೆ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಆ್ಯಂಡ್ ಅದಕ್ಕೆ ಯಾವ ಸ್ಯಾರಿನ ಉಡೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಅದಕ್ಕೆ ಏನೇನು ಆಕ್ಸೆಸರೀಸ್ನ ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಗಳಿಗೂ ತೋರಿಸಿದೆ. ಸೊ ಫಂಕ್ಷನ್ಗೆ ಆ್ಯಕ್ಚುಲಿ ಹೊರಡ್ತಾ ಇದ್ದೆ. ನಿಮಗೆ ತೋರಿಸ್ದಂಗೆ ಇವತ್ತು ನಾನು ಉಟ್ಕೊಂಡಿರೋ ಅಂಥದ್ದು ಇದು Maheswari Silk Cotton ಸಾರಿ. ಒಂದು ಬಾರ್ಡ್ರ್ ಬರುತ್ತೆ ಆ್ಯಂಡ್ ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ. ಇದು hand blocked printed sari. And ಇದನ್ನು ನಾನು ಆ್ಯಕ್ಚುಲಿ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದು ಜೈಪುರಿಂದ ತೊಗೊಂಡು ಬಂದಿದ್ದೆ. ಬಟ್ ಇದನ್ನು ನಾನು ಆ್ಯಕ್ಚುಲಿ ಆರ್ಡರ್ ಮಾಡಿದ್ದೀನಿ ಆರ್ತಾ ಸ್ಟುಡಿಯೋಸ್ಗೆ ಅಂತ. ಯಾಕಂದರೆ ತುಂಬ ಜನ ಇದನ್ನು ಪರ್ಚೇಸ್ ಮಾಡಬೇಕು, ಎಲ್ಲಿ ತೊಗೊಂಡ್ರಿ, ಬೈ ಚಾನ್ಸ್ ಆನ್ಲೈನ್ ಆಗಿದ್ದರೆ ನಮಗೆ ಲಿಂಕ್ನ ಕೊಡಿ ಅಂತ ಸಾಕಷ್ಟು ಜನ ಕೇಳಿದರೆ, ಆಮೇಲೆ ತುಂಬ ಜನ ನನಗೆ ಮೆಸೇಜ್ ಕೂಡ ಮಾಡಿದ್ರಿ. ಇದು ಕೈನಲ್ಲೇ ಪ್ರಿಂಟ್ ಮಾಡಿರುವಂಥ ಸ್ಯಾರಿ, ಅಂದರೆ ಹ್ಯಾಂಡ್ ಬ್ಲಾಕ್ ಪ್ರಿಂಟೆಡ್ ಸ್ಯಾರಿ. ತುಂಬ ಚೆನ್ನಾಗಿ ನಿಮಗೆ ಓವರ್ ಆಲ್ ಯಾವ ಥರ ಬರುತ್ತೆ ಅನ್ನೋದು ತೋರಿಸ್ತೀನಿ. ಫುಲ್ ಕಾಟನ್ ಅಲ್ಲ, ಸಿಲ್ಕ್ ಕಾಟನ್. ಆ್ಯಂಡ್ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಇಲ್ಲೊಂದು ಬಾರ್ಡರ್ ಥರ ಕೂಡ ಬರುತ್ತೆ. ಮ್ಯಾಚಿಂಗ್ ಬ್ಲೌಸ್ ಇದಿರುತ್ತೆ, ಯಾಕಂದರೆ ಇಲ್ಲಿ ನಿಮಗೆ ಬಾರ್ಡರ್ ಅದರಿಂದ ಗೊತ್ತಾಗ್ತಿರ್ಬೋದು. ಕ್ರೀಮ್ ಕಲರ್ಗೆ black as usual hand block print ಆಗಿದೆ. ಸೊ ಅದಕ್ಕೆ ಈ ಥರ ಒಂದು ಪಲ್ಲು ಕೊಟ್ಟಿದ್ದಾರೆ. ಪಲ್ಲು ಎಲ್ಲ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಮೇಲೆ ಈ ಥರ ಪ್ರಿಂಟ್ಸ್. ಆ್ಯಂಡ್ ಇದು ಆರ್ತಾ ಸ್ಟುಡಿಯೋಸ್ಗೆ ಬರ್ತಿದ್ದಂಗೆ ನಾನು ನಿಮಗೆ ಡೆಫಿನೆಟ್ಲಿ ಇಂಟಿಮೇಟ್ ಮಾಡ್ತೀನಿ, ಸೊ ಬಂದಿದೆ ಕಲೆಕ್ಷನ್ಸ್ ಅಂತ. ಅಷ್ಟರೊಳಗೆ ನಮ್ಮ ಆರ್ತಾ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲ್ ಅಥವಾ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿರಿ. ಯಾಕೆ ನಾನು ಹಾಕಿದಾಗ ನಿಮ್ಗಳಿಗೆ ಪರ್ಚೇಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಡ್ರೇಪ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ, ಕ್ಲೀನಾಗಿ ನಿಲ್ಲುತ್ತೆ. ಬಟ್ ನಾನಿವತ್ತು ಸಿಂಗಲ್ ಲೇಯರೇ ಬಿಟ್ಟಿದ್ದೀನಿ, ಪಲ್ಲು ಚೆನ್ನಾಗಿ ಕಾಣಿಸುತ್ತೆ ಅಂತ. ಪ್ಲೀಟ್ ಏನೂ ತೆಗ್ದಿಲ್ಲ ಆ್ಯಂಡ್ ಟ್ರಾನ್ಸ್ಪರೆಂಟ್ ಎಲ್ಲ ಏನೂ ಇಲ್ಲ, ಆರಾಮಾಗಿ ವೇರ್ ಮಾಡ್ಬೋದು. ಸೊ ಓವರಾಲ್ ಯಾವ ಥರ ಇದೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೇನೆ. ಯೂಶಲಿ ಈ ಥರ ಪ್ರಿಂಟೆಡ್ ಬ್ಲೌಸ್ಗಳು ಬೇರೆ ಸ್ಯಾರೀಸ್ಗೂ ಮ್ಯಾಚ್ ಮಾಡ್ಬೋದು. ಹಾಗಾಗಿ ನಾನು ತುಂಬ ಓವರ್ ಡಿಸೈನ್ ಎಲ್ಲ ಮಾಡಿಸಿಲ್ಲ. ವಿ ನೆಕ್ ಇಡ್ಸಿದ್ದೀನಿ ಅಷ್ಟೇ. ವಿ ನೆಕ್ಗೆ ಒಂದು ನಾರ್ಮಲ್ಲಾಗಿ ಬ್ಲ್ಯಾಕಲ್ಲಿ ಪೈಪಿಂಗ್ ಬಂದಿದೆ. ಅಷ್ಟ್ರ ಜೊತೆ ನಿಮ್ಗಳಿಗೆ ಹೇಳ್ದಂಗೆ ಟೆರಾಕೋಟಾ ಮ್ಯಾಚ್ ಮಾಡಿದ್ದೀನಿ. ಏಕೆಂದರೆ ಮಲ್ಮಲ್ ಕಾಟನ್ ಸಾರೀಸ್ ಆಗಿರ್ಬೋದು ಅಥವಾ ಚಂದೇರಿ ಸಿಲ್ಕ್ ಅದು ಒಂದು ಸೀರೆ ತೊಗೊಂಡು ಬಂದೀನಿ, ಅಥವಾ ಈ ಥರ ಸಿಲ್ಕ್ಗೆ ಗೋಲ್ಡ್ ಜ್ಯುವೆಲರೀಸ್ಗಿಂತ ಈ ಥರದ್ದು ಜ್ಯುವೆಲ್ರಿ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನನಗೆ ಸಾಕಷ್ಟು ಇಷ್ಟ ಆಗುತ್ತೆ ಟೆರಾಕೋಟಾ ಜ್ಯುವೆಲ್ರೀಸ್, ಅದರದ್ದೇ ಮ್ಯಾಚಿಂಗ್ ಇಯರಿಂಗ್ಸ್. ಆ್ಯಂಡ್ ಇದೆಲ್ಲ ನಾನೇ ಮಾಡ್ಕೊಂಡಿದ್ದಿದ್ದು, ಅವಾಗೆಲ್ಲ ಸಾಕಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಷ್ಟೇ, ಫಂಕ್ಷನ್ಗೆ ಹೊರಡ್ತಾ ಇದೆ. ಸಿಂಪಲ್ ಫಂಕ್ಷನ್, ಹಾಗಾಗಿ ಈ ಥರ ಸೀರೆಗಳು ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಉಟ್ಕೊಂಡಿದ್ದೀನಿ. ಸೀರೆ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ. ಅದ್ರ ಜೊತೆ ಬರ್ತಿದ್ದಂಗೆ ನಿಮ್ಗಳಿಗೂ ಹೇಳ್ತೀನಿ, ಯಾರಾದರೂ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ನೀವುಗಳನ್ನು ಪರ್ಚೇಸ್ ಮಾಡ್ಬೋದು ಈ ಥರ Maheswari Silk Cotton ಸಾರಿನ.
ಆಮೇಲೆ ಬಳೆ ನಾರ್ಮಲಾಗಿ ಒಂದು ಗೋಲ್ಡ್ ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ನನ್ನ ಹತ್ರ ಬಳೆ ಬ್ಲ್ಯಾಕ್ ಮಾಮೂಲಿದು ಹಾಕೋಬೇಕಿತ್ತು, ಅದ್ರ ಬದಲು ಗೋಲ್ಡ್ ಬೇಗ ಸಿಕ್ತು ಅಂತ ಗೋಲ್ಡ್ ಹಾಕ್ಕೊಂಡಿದ್ದೀನಿ. ಸೊ ಈಗ ಹೊರಡ್ತಾ ಇದ್ದೀನಿ, ಆಮೇಲೆ ನಿಮ್ಗಳನ್ನು ಮೀಟ್ ಮಾಡ್ತೇನೆ. ಸಬ್ಬಕ್ಕಿ ಅಥವಾ ಸಾಬುದಾನ ಅಂತೀವಲ್ಲ, ಅದನ್ನು ಚೆನ್ನಾಗಿ ಹುರ್ಕೊಂಡು, ಅಂದರೆ ಡ್ರೈ ರೋಸ್ಟ್ ಮಾಡಿದ್ದೇನೆ. ಡ್ರೈ ರೋಸ್ಟ್ ಮಾಡಿ ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಹಿಟ್ಟು ಥರ ರೆಡಿ ಮಾಡ್ಕೊಂಡಿರೋದು, ಅಂದರೆ ಜರಡಿ ಹಿಡಿದು ರೆಡಿ ಮಾಡ್ಕೊಂಡಿದ್ದೀನಿ. ಇದರೊಳಗೆ ರೊಟ್ಟಿ ಥರ ಟ್ರೈ ಮಾಡೋಣ ಅಂತ ಇವತ್ತು ಪ್ಲ್ಯಾನ್ ಇರೋದು. ಸೊ ನಿಮ್ಗಳಿಗೂ ತೋರಿಸ್ತೀನಿ. ಬೈ ಚಾನ್ಸ್ ಸರಿಗೆ ಬಂದರೆ ನೀವು ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಯಾವ ಥರ ಇರುತ್ತೆ ಪ್ರತಿಯೊಂದನ್ನು ನಿಮಗೆ ಹೇಳ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಒಂದು 2 ಸ್ಪೂನಷ್ಟು ಪುಡಿ ಉಪ್ಪು, ನಾರ್ಮಲ್ ನೀರು ಹಾಕೋತಾ ಇದ್ದೀನಿ, ಬಿಸಿನೀರೇನಲ್ಲ ಇದು. ಹಿಟ್ಟನ್ನು ತುಂಬ ಗಟ್ಟಿಯಾಗಿ ಕಲ್ಸ್ಕೊಂಡಿಲ್ಲ, ಸ್ವಲ್ಪ ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡಿದ್ದೀನಿ. ಆಮೇಲೆ ನೀರು ತುಂಬ ಹಿಡಿಯುತ್ತೆ, ಯಾಕೆಂದರೆ ಸಬ್ಬಕ್ಕಿ ಆಗಿರೋದ್ರಿಂದ. ಸ್ವಲ್ಪ ನೆಂದರೆ ಆ್ಯಕ್ಚುಲಿ ಒದಗುತ್ತೆ, ಯಾಕೆಂದರೆ ನಿಮಗೆ ಗೊತ್ತು ಸಾಬುದಾನಿ ನೆಂಚಿದಾಗ ದಪ್ಪ ಆಗುತ್ತೆ ಅಂತ. ಹಾಗಾಗಿ ಈ ಹದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಈಗ ಮಾಮೂಲಿ ರೊಟ್ಟಿ ಶೀಟ್ ಇದೆಯಲ್ಲ ನನ್ನ ಹತ್ರ, ಅದಕ್ಕೆ ಚೆನ್ನಾಗಿ ಎಣ್ಣೆ ಹೆಚ್ಚಿಬಿಟ್ಟು ತಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಹಿಡಿಯುತ್ತೆ ಆ್ಯಂಡ್ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡು ನೀವು ಬೇಕಿದ್ರೆ ಚೂರೇ ಚೂರು ಅಕ್ಕಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಒಂದು ರೊಟ್ಟಿ ಶೀಟ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು, ಯಾಕೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಮೆತ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಅಂದ್ಕೊಂಡು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಾರ್ಮಲಾಗಿ ರೊಟ್ಟಿ ತಟ್ತೀವಲ್ಲ ಆ ಥರ ತಟ್ಟೋಣ ಅಂತ ಅಂದ್ಕೊಂಡೆ. ಫಸ್ಟು ತುಂಬ ದೊಡ್ಡದಾಗಿ ಉಂಡೆ ಮಾಡಿಕೊಂಡು ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಇದನ್ನು ತಟ್ಟಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ತಿದ್ರೆ ಕಾರ್ನರ್ಸ್ನಲ್ಲಿ ಸ್ವಲ್ಪ ಕಟ್ ಕಟ್ ಆಗ್ತಿದೆ. ಸೊ ಇದನ್ನು ನೀವು ಅವಾಯ್ಡ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೋಬೋದು. ಬಟ್ ನಾನು ಕಂಪ್ಲೀಟಾಗಿ ಬರೀ ಸಬ್ಬಕ್ಕಿನ ಹುರ್ಕೊಂಡು ಅದ್ರದ್ದು ಪುಡಿನ ಮಾತ್ರ ಹಾಕಿ ಕಲಿಸ್ಕೊಂಡಿದ್ದೀನಿ. ಯಾವ ಥರ ಬರುತ್ತೆ ನೋಡೋಣ ಅಂತ. ನೀವುಗಳು ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಡೆಫಿನೆಟ್ಲಿ ನಮಗೇನೋ ಇದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಏಕೆಂದರೆ ಯಾವಾಗಲೂ ಒಂದೇ ಥರ ಅಡುಗೆ ಮಾಡೋಕ್ಕೂ ಏನಾದ್ರು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ಕೊಂಡು ಮಾಡೋದು ಚೆನ್ನಾಗಿದೆ. ಬಟ್ ಇದಕ್ಕೆ ತರಕಾರಿಗಳು ಹಾಕ್ಬಿಟ್ರೆ ನೀವು ತಟ್ಟೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಅದಕ್ಕೆ ಬೇರೆ ಪಲ್ಯನೋ ಚಟ್ನಿನೋ ಏನಾದರೂ ರೆಡಿ ಮಾಡಿಕೊಂಡು ತಿನ್ಬೋದು ಅಂತ ನಾನು ಆ ಥರ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಇದನ್ನು ನಾರ್ಮಲಾಗಿ ಕಾವಲಿ ಮೇಲೆ ಹಾಕಿ ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಇದಾಗೋಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ, ಯಾಕೆಂದರೆ ಸಬ್ಬಕ್ಕಿ ಕುಕ್ಕಾಕೆ ಜಾಸ್ತಿ ಹೊತ್ತು ಬೇಕು. ಇದಕ್ಕೆ ನೀರೆಲ್ಲ ಹಾಕಿ ತಟ್ಟೋದವೆಲ್ಲ ಏನೂ ಮಾಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕಾಗತ್ತೆ. ಆಮೇಲೆ ಇದಾದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಂದರೆ ಟ್ರಾನ್ಸ್ಪರೆಂಟ್ ಥರ ಆಗುತ್ತೆ ಲೈಟಾಗಿ. ಆವಾಗ ನಿಮಗೆ ಕ್ಲೀನಾಗಿ ಇದನ್ನು ಉಲ್ಟಾ ಮಾಡ್ಬೋದು. ಇಲ್ಲ ಅಂತಂದರೆ ತವಕ್ಕೆ ಮೆತ್ಕೊಂಬಿಡುತ್ತೆ.
ನೀವು ಮೆತ್ತಗಿದ್ದಾಗ ಆ ಕಡೆ ಈ ಕಡೆ ಎಲ್ಲ ತಿರುಗ್ಸೋಕ್ಕೆ ಹೋದರೆ. ಸೊ ನನಗೆ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಮೆತ್ತಗಿದ್ದಾಗ ಮಾಡಿದ್ರೆ ಕಟ್ಟಾಗತ್ತೆ. ಅದೇ ಈ ಥರ ಟ್ರಾನ್ಸ್ಪರೆಂಟಾಗಿ ನಿಮಗೆ ಕಾಣಿಸ್ತಿರ್ಬೋದು. ಇದಾದಾಗ ಈಸಿಯಾಗಿ ರೊಟ್ಟಿ ತಿರುಗ್ಸೋಕ್ಕಾಗತ್ತೆ. ಸ್ವಲ್ಪ ವೈಟ್ ವೈಟಾಗಿ ಉಬ್ಬಿದೆ. ಇದು ನಿಮಗೆ ಯೂಶಲಿ ಗೋಲ್ಡನ್ ಬ್ರೌನ್ ಅಥವಾ ಒಂಚೂರು ಬ್ಲ್ಯಾಕ್ ಹಾಕಿ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿವರೆಗೂ ನೀವು ಇದನ್ನು ಸುಟ್ಕೋಬೇಕಾಗತ್ತೆ. ರೊಟ್ಟಿ ಸಖತ್ತು ಟೇಸ್ಟಿಯಾಗಿರುತ್ತೆ. ಆದರೆ ನೀವು ತುಂಬ ಗರ್ಗರಿ ಬೇಕು ಅಂದರೆ ತುಂಬ ಹೊತ್ತು ಸಣ್ಣೂರಿನಲ್ಲಿ ರೊಟ್ಟಿನ ರೆಡಿ ಮಾಡ್ಕೋಬೇಕು. ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ಮೆತ್ತ ಮೆತ್ತಗೆ ಇರುತ್ತೆ. ನಾನು ಫಸ್ಟ್ ಒಂದು ಸ್ವಲ್ಪ ಬೇಗ ತೆಗೆದ್ಬಿಟ್ಟೆ. ನೆಕ್ಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟು ಲೈಟಾಗಿ ಗೋಲ್ಡನ್ ಸ್ಪಾಟ್ಸ್ ಅಥವಾ ಬ್ಲ್ಯಾಕ್ ಕಲರ್ ಸ್ಪಾಟ್ ಬರೋವರೆಗೂ ಮಾಡ್ತಾಯಿದ್ದೀನಿ. ಡೆಫಿನೆಟ್ಲಿ ನೀವುಗಳು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಮಲ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಆದರೆ ಬಾಕ್ಸ್ಗಳಿಗೆ ಹಾಕಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗುತ್ತೆ ಅಂತ ನನಗೆ ಅನಿಸುತ್ತೆ. ಆದಷ್ಟು ಬಿಸಿ ಇದ್ದಾಗ ತಿನ್ನೋದು ಈ ಥರ ರೊಟ್ಟಿಗಳು ತುಂಬಾ ಒಳ್ಳೆಯದು. ಸೊ ಈ ಥರ ಕಂಪ್ಲೀಟಾಗಿ ರೊಟ್ಟಿ ಮಧ್ಯೆ ಮಧ್ಯೆ ಬ್ಲ್ಯಾಕ್ ಸ್ಪಾಟ್ಸ್, ಗೋಲ್ಡನ್ ಸ್ಪಾಟ್ಸ್ ಇದ್ದರೆ ಸಕ್ಕತ್ತಾಗಿ ರೆಡಿ ಆಗುತ್ತೆ. ಆ್ಯಂಡ್ ಇದಕ್ಕೆ ಬಾಡಿಸ್ಕೊಳ್ಳೋಕ್ಕೆ ಅಂತ ಹೆಸರು ಕಾಳು ಪಲ್ಯ ಮಾಡಿದ್ದೆ.